ಈ ಒಂದು ಸಾಮಾನ್ಯ ಸಭೆಯಲ್ಲಿ ಜಮಾ ಖರ್ಚುಗಳನ್ನು ಪರಿಶೀಲನೆ ಮಾಡಿ ಅದನ್ನು ಒಪ್ಪಲಾಯಿತು. ಎರಡನೇದಾಗಿ ಇವತ್ತೇನು ಈ ನಗರವನ್ನು ಸ್ವಚ್ಛವಾಗಿಡಬೇಕು, ಈ ನಗರದಲ್ಲಿ STPಯನ್ನು ಮಾಡಿಸ್ಬೇಕು, ಸಿವರೇಜ್ ಲೈನನ್ನು ಮಾಡಿಸ್ಬೇಕು ಅಂತೇಳಿ ನನ್ನ ಒಂದು ಬಹಳ ನನ್ನ ಮತ್ತು ಎಲ್ಲ ಸದಸ್ಯರ ಬಹಳ ದಿನಗಳ ಕನಸು. ಅದನ್ನು ಮಾಡಲಿಕ್ಕೆ ಇವತ್ತೇನು 240 ಕೋಟಿ ರೂಪಾಯಿಯಲ್ಲಿ ಇವತ್ತು ಒಂದು DPRನ್ನು ಇವತ್ತು ತಯಾರು ಮಾಡಿ ಈ DPRನ್ನು ಸರ್ಕಾರಕ್ಕೆ ಸಲ್ಲಿಸಿ ಆ ಬೇಕಾಗಿರ್ತಕ್ಕಂಥ ಹಣವನ್ನು KUDFC, ನನ್ನ ಒಂದು ಸಂಸ್ಥೆ ಆಗಿರ್ತಕ್ಕಂಥ KUDFC ಮುಖಾಂತರ ಪ್ರಸ್ತಾವನೆ ಸಲ್ಲಿಸಿ ಆ ಹಣವನ್ನು ಮಂಜೂರು ಮಾಡಿಸ್ಕೊಂಡ್ಬಂದು ಸಂಪೂರ್ಣವಾಗಿ ನಗರದಲ್ಲಿ 2058ಕ್ಕೆ 2058ನೇ ಇಸ್ವಿಗೆ ಗಮನದಲ್ಲಿಟ್ಟುಕೊಂಡು ಇವತ್ತು ನಾವು DPR ಅನ್ನು ತಯಾರು ಮಾಡಿದ್ದೇವೆ. ಉದ್ದೇಶ ಬಂಗಾರಪೇಟೆ ನಗರಾದ್ಯಂತ ಕೂಡ ವ್ಯವಸ್ಥಿತವಾಗಿ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು, ಸಿವರೇಜನ್ನು ಮಾಡ್ತಕ್ಕಂಥದ್ದು, ಇದರೊಟ್ಟಿಗೆ STP ಟ್ಯಾಂಕ್ಗಳ ನಿರ್ಮಾಣ ಮಾಡ್ತಕ್ಕಂಥ ಯೋಜನೆಗೆ ಇವತ್ತು ಈ ಸಭೆಯಲ್ಲಿಟ್ಟು ಅನುಮೋದನೆಯನ್ನು ಪಡೆಯಲಾಯಿತು. ಅದೇ ರೀತಿ ಕೂಡ 10ನೇ ಹಣಕಾಸು ಯೋಜನೆ ಮಂಜೂರಾಗಿರ್ತಕ್ಕಂಥ ಹಣ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಂಗಾರಪೇಟೆಗೆ ಕಳೆದ ವಾರ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರ ನನ್ನ ಮನವಿಗೆ ಹೋಗೊಟ್ಟು ಪುರಸಭೆಗೆ 23 ಕೋಟಿ ರೂಪಾಯಿಗಳನ್ನು ಹೊಸದಾಗಿ ಮಂಜೂರು ಮಾಡಿಸ್ಕೊಟ್ರು. ಅದರಲ್ಲಿ ಬಂಗಾರಪೇಟೆ ಪಟ್ಟಾಭಿಷೇಕರ ಪಾರ್ಕ್ ಅಭಿವೃದ್ಧಿ ಮಾಡೋದಕ್ಕೆ 2 ಕೋಟಿ, ರಂಗಮಂದಿರ ಏನಿದೆ ಪೂರ್ತಿ ಮಾಡಲಿಕ್ಕೆ 2 ಕೋಟಿ, ಪ್ರೌಢಶಾಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಒಂದು 2 ಕೋಟಿ, ಜೊತೆಗೆ ಪ್ರಾಥಮಿಕ ಶಾಲೆ ಕಾರಣ ಹಳೆಯದಾಗಿದೆ ಅವೆಲ್ಲವನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ಮಾಡಲಿಕ್ಕೆ 2 ಕೋಟಿ, ನಗರ ವ್ಯಾಪ್ತಿಯಲ್ಲಿ ಚರಂಡಿ ಡ್ರೈನ್ ನಿರ್ಮಾಣ ಮಾಡಲಿಕ್ಕೆ 15 ಕೋಟಿ, ಒಟ್ಟು 23 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನವಾಗಿ ನಗರಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲೂ ಕೂಡ ಏನೇನು ಕಾಮಗಾರಿ ತಗೋಬೇಕು ಅಂತೇಳಿ ಇವತ್ತು ತೀರ್ಮಾನ ಆಗಿದೆ. ಸದ್ಯಕ್ಕೆ ಈಗಾಗಲೇ 22.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿಯಲ್ಲಿ ಪೈಪ್ ಕಾಮಗಾರಿ ಪ್ರಾರಂಭ ಆಗಿ ಮೊನ್ನೆ ಪೂಜೆ ಆಗಿದೆ, ಕಾಮಗಾರಿಗಳನ್ನು ಅವ್ರು ಪ್ರಾರಂಭ ಮಾಡಿದ್ದಾರೆ.
ಅದರೊಟ್ಟಿಗೆ STP ಮಾಡಲಿಕ್ಕೆ ಕೂಡ ನನ್ನ KVDFCಯಿಂದ 11.5 ಕೋಟಿ ರೂಪಾಯಿಗಳಿಗೆ ಇವತ್ತು ಅಂದಾಜನ್ನು ಮಾಡಿ ಆ ಕಾಮಗಾರಿಯನ್ನು ಕೂಡ ದೇಶಹಳ್ಳಿ ಸರ್ವೆ ನಂಬರ್ 15ರಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಉಳಿದಂತೆ ಪುರಸಭಾ ಸ್ಥಳಗಳು ದೇಶಹಳ್ಳಿ ಗ್ರಾಮದ ಸರ್ವೆ ನಂಬರ್ 115, 103ರಲ್ಲಿ, ಕಾರಳ್ಳಿ ಗ್ರಾಮದ 197ರಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳನ್ನು ಆಕ್ರಮಣ ಮಾಡಿಕೊಂಡಿದ್ದಾರೆ ಅವನ್ನೆಲ್ಲ ಕೂಡ ಇವತ್ತೇನು ಸರ್ವೆ ಸ್ಕೆಚ್ ಮಾಡಿ ನೋಟಿಸ್ ಕೊಟ್ಟಿದ್ದೇವೆ. ಆ ನೋಟಿಸಿನ ಮೇರೆಗೆ ಅಲ್ಲಿ ಯಾರ್ಯಾರು ಸರ್ಕಾರಿ ಜಮೀನಲ್ಲಿದ್ದಾರೆ ಅವರೆಲ್ಲ ಕೂಡ ತೆರವುಗೊಳಿಸಬೇಕು ಅಂತೇಳಿ ಪುರಸಭೆಯಿಂದ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಉಳಿದಂತೆ ಈ ಬಾರಿ ಗಣೇಶೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಚರ್ಚೆ ಮಾಡಲಾಗಿ ಎಲ್ಲ ಸದಸ್ಯರು ಕೂಡ ಒಂದು ವಾರ್ಡ್ನಲ್ಲಿ ಅಥವಾ ಒಂದು ಏರಿಯಾದಲ್ಲಿ, ಆ ಏರಿಯಾಗಳಲ್ಲಿ ಒಂದು ಗಣೇಶ ಮಾತ್ರ ಇಡಬೇಕು ಅಂತೇಳಿ ಇವತ್ತು ಪುರಸಭೆ ತೀರ್ಮಾನ ತಗೊಂಡಿದೆ. ಅಂದರೆ ಒಂದು ವಾರ್ಡ್ನಲ್ಲಿ ಎರಡಕ್ಕಿಂತ ಹೆಚ್ಚಿಗೆ ಇಡಬಾರ್ದು ಅಂತ ಹೇಳಿ ತೀರ್ಮಾನ ತಗೊಂಡಿದೆ. ಆ ಎರಡು ಎಲ್ಲಿಡಬೇಕು ಅಂತೇಳಿ ಆಯಾ ವಾರ್ಡ್ನ ಕೌನ್ಸಿಲರ್ಸು, ಆ ಮುಖಂಡರು ತೀರ್ಮಾನ ಮಾಡಿ ಎಲ್ಲಿ ಹೇಳ್ತಾರೋ ಎರಡು ಕಡೆ ಮಾತ್ರ, ಒಂದು ವಾರ್ಡ್ಗೆ ಎರಡು ಕಡೆ ಮಾತ್ರ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಪುರಸಭೆಯಿಂದ ಅವಕಾಶ ಮಾಡಿಕೊಡ್ತೀವಿ. ಎರಡನೇದಾಗಿ ಕಡ್ಡಾಯವಾಗಿ ಪುರಸಭೆಯಿಂದ ಇವತ್ತು ಅನುಮತಿಯನ್ನು ಪಡೆಯಲೇಬೇಕು. ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಬೇಕು, ಪುರಸಭೆಯಿಂದ ಕೂಡ ಅನುಮತಿ ಪಡೆಯಬೇಕು. ಇಷ್ಟ ಬಂದ ರೀತಿಯಲ್ಲಿ ರಸ್ತೆಗಳನ್ನು ಅಡ್ಡ ಹಾಕಬಾರ್ದು, ಅದು ಕಾನೂನು ಬಾಹಿರ ಆಗ್ತದೆ, ಸಾರ್ವಜನಿಕರು ಕೂಡ ತೊಂದರೆ ಆಗ್ತದೆ. ಅದನ್ನು ಪಾಲನೆ ಮಾಡಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ POP ಗಣಪತಿಗಳನ್ನು ಇಡಲೇಬಾರ್ದು. ಇವತ್ತು ಪರಿಸರ ಮತ್ತು ಮಾಲಿನ್ಯ ದೃಷ್ಟಿಯಿಂದ ಇವತ್ತು POPಗಳನ್ನು ಗಣಪತಿಗಳನ್ನು ಇಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಒಂದು ವೇಳೆ ಯಾರಾದರೂ POP Ganapati ಇಟ್ಟರೆ ಅದನ್ನು ಪುರಸಭೆ, ಪೊಲೀಸ್ ಇಲಾಖೆ ವಶಪಡಿಸಿಕೊಳ್ತದೆ. ಜೊತೆಗೆ 20,000 ರೂಪಾಯಿ ದಂಡವನ್ನು ಕೂಡ ವಿಧಿಸುವಂತೆ ಈ ದಿನ ಪುರಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಗಣೇಶ ಹಬ್ಬವನ್ನು ಎಲ್ಲರೂ ಸೇರಿ ಸಂತಸ ಸಂಭ್ರಮದಿಂದ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಪುರಸಭೆಯಲ್ಲಿ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ಇವತ್ತು ತಗೊಂಡಿದ್ದೇವೆ. ದಯಮಾಡಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇವೆ, ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದೃಷ್ಟಿ, ಎರಡನೇದು ಸಾರ್ವಜನಿಕರಿಗೆ ಕಿರಿಕಿರಿ ಮಾಡ್ತಕ್ಕಂಥದ್ದನ್ನು ಉಂಟು ಮಾಡೋದನ್ನು ತಪ್ಪಿಸೋ ದೃಷ್ಟಿಯಿಂದ ಇವತ್ತು ಒಂದು ವಾರ್ಡಿಗೆ ಎರಡು ಸ್ಥಳಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪುರಸಭೆಯ ವತಿಯಿಂದ ಅನುಮತಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನ ತಾವೆಲ್ಲ ಕೂಡ ಸಹಕರಿಸಬೇಕು ಅಂತೇಳಿ ನಾನು ಕೂಡ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಸೊ ಇದು ಪ್ರಮುಖವಾದ ನಿರ್ಧಾರಗಳು.
ಮುಂದೆ ಇವತ್ತು ಈ ಪುರಸಭೆಯಲ್ಲಿ ಏನು ಹಣ ಮಂಜೂರಾಗಿದೆ, ಅದರಲ್ಲಿ ಹೊಸ ಹೊಸ ಟ್ಯಾಕ್ ಕಟ್ತಕ್ಕಂಥದ್ದು. ಇದರೊಟ್ಟಿಗೆ ಇವತ್ತು ಬಂಗಾರಪೇಟೆಯಿಂದ ದೇಶಹಳ್ಳಿಯಿಂದ ಆಲ್ದಬರವರೆಗೂ, ಆಲ್ದಬರದಿಂದ ಕೃಷ್ಣಾಪುರಂವರೆಗೂ, ಬಂಗಾರಪೇಟೆ SN ರೆಸಾರ್ಟಿಂದ ದಿಂಬಾ ಗೇಟ್ವರೆಗೂ ಕೂಡ ಚತುಷ್ಪಥ ರಸ್ತೆಯನ್ನು ಇವತ್ತು ನಮ್ಮ ಸರ್ಕಾರ ಮಂಜೂರು ಮಾಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದರ ಉದ್ದೇಶ ಬಂಗಾರಪೇಟೆ ತಾಲೂಕಿನಲ್ಲಿ ಏನು ನಮ್ಮ ಕರ್ನಾಟಕ ಸರ್ಕಾರದ ಗೌರವಾಯುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ನಮ್ಮೆಲ್ಲ ಮುಖಂಡರ ಸಹಕಾರದೊಂದಿಗೆ ಇವೆಲ್ಲವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಕೂಡ ಇವತ್ತು ನಾವು ತೊಕ್ಕಡೆ ನೋಡ್ಬೋದು, M30 grade ಸಿಮೆಂಟನ್ನು ಬಳಸ್ತಾ ಇದ್ದೀವಿ. ಇತಿಹಾಸದಲ್ಲಿ ಮೊದಲನೇ ಬಾರಿ ಇದು. ಗ್ರಾಮೀಣ ರಸ್ತೆಗಳಿಗೆ, PW ರಸ್ತೆಗಳಿಗೆ, ತಾಲೂಕಿನಲ್ಲಿ ಸರ್ಕಾರಿ ರಸ್ತೆಗಳಿಗೆ ಇತಿಹಾಸದಲ್ಲಿ ಮೊದಲನೇ ಬಾರಿ M30 grade ಅಂದರೆ ನಿಮ್ಮ ಬೆಂಗಳೂರಲ್ಲಿ ಏನು ಸಿಮೆಂಟ್ ರಸ್ತೆಗಳು ಮಾಡ್ತಾರೆ, ಆ ಸಿಮೆಂಟ್ ರಸ್ತೆಗೆ ಬಳಸ್ತಕ್ಕಂಥ ಗ್ರೇಡನ್ನು ಇವತ್ತು ನಾವು ಗ್ರಾಮೀಣ ಭಾಗದಲ್ಲಿ ಹಾಕ್ತಾ ಇದ್ದೀವಿ. ಅಂದರೆ ಇದು ನಮಗೆ ಗ್ರಾಮಗಳ ಮೇಲೆ, ಜನರ ಮೇಲೆ ಮತ್ತು ದೀರ್ಘ ಬಾಳಿಕೆ ಬರಬೇಕು ದೃಷ್ಟಿಯಿಂದ ಇವತ್ತಿದ್ದ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ಅದ್ಯಾಕೋ ಏನು ನಮ್ಮಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಉತ್ಸಾಹ ಇರೋದಿಲ್ಲ. ತಮ್ಮಲ್ಲಿ ನೋಡ್ಬೋದು ತಾವು, ಫೇಸ್ಬುಕ್ಕಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ರೆ ಒಬ್ಬರು ಕಾಮೆಂಟು ಹಾಕಲ್ಲ, ಲೈಕು ಕೊಡಲ್ಲ. ಯಾರಾದರೂ ಕೀಟ್ಲೆ ಮಾಡೋ ಒಂದು ವರ್ಡ್ ಹಾಕ್ಲಿ, 1000 ಲೈಕ್ ಮಾಡಿ ಕೀಟ್ಲೆ ಕೊಡ್ತಾರೆ. ಅದು ಯಾಕೆ ಹೇಳಿದೆ ಅಂದರೆ ಈ ಜನರ ಮನಸ್ಥಿತಿ, ಯುವಕರ ಮನಸ್ಥಿತಿ ಅಭಿವೃದ್ಧಿಯನ್ನು ಯೋಚನೆ ಮಾಡಬೇಕು. ಅಭಿವೃದ್ಧಿ ಚೆನ್ನಾಗಿದ್ದರೆ, ರಸ್ತೆಗಳು ಚೆನ್ನಾಗಿದ್ದರೆ, ಕುಡಿಯೋದು ಅನುಕೂಲ ಇದ್ದರೆ ನಮ್ಮ ನಗರಗಳು ಅಭಿವೃದ್ಧಿ ಆಗ್ತವೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತ ಹೊರಟಿದ್ದೇವೆ. ಎಲ್ಲರ ಸಹಕಾರದಿಂದ ನಾವು ಮುನ್ನಡೀತಾ ಇದ್ದೇವೆ. ಈ ನಗರವನ್ನು ಕೂಡ ಮಾದರಿಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ. ಖಂಡಿತವಾಗ್ಲೂ ಮಾದರಿಯನ್ನಾಗಿ ಮಾಡ್ತೇವೆ. ಕೆರೆ ಅಭಿವೃದ್ಧಿಗೆ 4 ಕೋಟಿ ರೂಪಾಯಿಗಳು ಮಂಜೂರಾಗಿದೆ. ಇವತ್ತು ಕೆರೆಯಲ್ಲಿ ನೀರು ನಿಲ್ದಂಗೆ ನಾವು ಆ ಕೋಡಿಯನ್ನು ಕಡಿಮೆ ಮಾಡಿ ಆ ನೀರೆಲ್ಲ ಹೊರತೆಗೆಯುವಂಥ ಕೆಲಸವನ್ನು ಮಾಡ್ತೇವೆ. ಇದು ಕೂಡ ಸಾರ್ವಜನಿಕರು ಸಹಕಾರ ಕೊಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಪಾರ್ಟಿ ಲೀಡರ್ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಬಂಗಾರಪೇಟೆಯಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ
20 ಬಸ್ಸುಗಳು,
20 ಬಸ್ಸುಗಳು, 50 ಟಾಟಾ ಸುಮೋಗಳು, ಇಲ್ಲಿಂದ ಜನ ನಾವು ಎಲ್ಲ ಮುಖಂಡರು ನೇತೃತ್ವದಲ್ಲಿ 2000 ಜನ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದೀವಿ.
50 ಸುಬ, 2,000 ಜನ, 2,000 ಜನ,
ಅದಕ್ಕೆ ನೀವು ಇದನ್ನ ನಮ್ಮ ಮಾಧ್ಯಮ ಮಿತ್ರರು ಪಬ್ಲಿಸಿಟಿ ಕೊಡಬೇಕು. ಈ ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಮತಗಳ ಕಳ್ತನ ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ನಾಳೆ ನಮ್ಮ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಸಾಕ್ಷ್ಯದ ಆಧಾರಗಳನ್ನ ನಾಳೆ ಕೊಡ್ತಾ ಇದ್ದಾರೆ. ಇವತ್ತು ಬಿಹಾರದಲ್ಲಿ ಏನ್ ಎಲೆಕ್ಷನ್ ನಡೀತಾ ಇದೆ, ಅದರಲ್ಲಿ 65 ಲಕ್ಷ ವೋಟರ್ಸ್ ನನ್ನ ಇವತ್ತು ತೆಗೆದಿದ್ದಾರೆ ಎಲೆಕ್ಷನ್ ಕಮಿಷನರು ಮತ್ತು ಬಿಜೆಪಿ ಅವರು, ಮೋದಿ ಅವರು. ಇದರ ವಿರುದ್ಧವಾಗಿ ಇವತ್ತು ಕರ್ನಾಟಕದಿಂದ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಿಂದ ಬಂಗಾರಪೇಟೆಯಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ ಅತಿ ಹೆಚ್ಚು ಜನ ನಾವು ಅಲ್ಲಿಗೆ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀವಿ. ನಿಮ್ ಸಹಕಾರ ಇರಲಿ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂಡು.